ನಮಸ್ತೆ ಯೋಗೀಸ್, ಹೇಗಿದ್ದೀರಾ ಎಲ್ಲರೂ? ನಮ್ಮ ಕಾಯಿಲೆಗಳು ಏನಿದೆ ಅಲ್ಲ ಫ್ರೆಂಡ್ಸ್, ಅದು ಏಯ್ಟಿ ಫೈವ್ ಪರ್ಸೆಂಟೇಜ್ ಏನಿದೆ ಅಲ್ಲ ಅದು ನಮ್ಮ ಹೊಟ್ಟೆಯಿಂದನೇ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ಬೋದು. ಏಕೆಂದರೆ ನಮ್ಮ ಹೊಟ್ಟೆಗೂ ನಮ್ಮ ಬ್ರೈನಿಗೂ ಕನೆಕ್ಷನ್ ಇರುತ್ತೆ. ಹಾಗಾಗಿ ನಮ್ಮ ಹೊಟ್ಟೆ ಯಾವಾಗ ಸರಿ ಇರೋದಿಲ್ಲ ಅಲ್ಲ, ಆವಾಗ ನಮ್ಮ ಒಂದು ಬ್ರೈನ್ ರಿಲೇಟೆಡ್ ಏನು ಪ್ರಾಬ್ಲಮ್ ಇದೆ, ಸ್ಟ್ರೆಸ್ ಇರ್ಬೋದು, ಆ್ಯಂಗ್ಸೈಟಿ, ಡಿಪ್ರೆಷನ್ ಇರ್ಬೋದು, ಈ ಎಲ್ಲ ಪ್ರಾಬ್ಲಮ್ಸ್ಗಳು ಬರುತ್ತೆ. ಮತ್ತು ನಮ್ಮ ಬ್ರೈನ್ ಯಾವಾಗ ಚೆನ್ನಾಗಿ ಕೆಲಸ ಮಾಡಲ್ಲ ಆವಾಗ ನಮ್ಮ ಹೊಟ್ಟೆ ಕೂಡ ಏನಾಗುತ್ತೆ, ಅಜೀರ್ಣ ಸಮಸ್ಯೆ ಆಗಿರ್ಬೋದು, I B S, I B D, ulcerative colitis ಆಗಿರ್ಬೋದು. ಸೊ ಈ ಎಲ್ಲ ಸಮಸ್ಯೆಗಳು ಕಾಣಿಸ್ಕೊಳ್ಳುತ್ತೆ. ಸೊ ನಮ್ಮ ಬ್ರೈನಿಗೂ ಮತ್ತು ನಮ್ಮ ಗಟ್ಟಿಗೂ ಏನಿದೆ ಅಲ್ಲ ಇದರ ಕನೆಕ್ಷನ್ ಇದ್ದೇ ಇದೆ. ಯಾಕೆಂದರೆ ಅದರಲ್ಲಿ ವೇಗಸ್ ನರ್ವ್ ಏನಿದೆ ಅಲ್ಲ ಇದು ಇದು ಒಂದು ಕನೆಕ್ಷನ್ ಉಂಟು ಮಾಡುತ್ತೆ. ಸೊ ಹಾಗಾಗಿ ನಾವು ನಮ್ಮ ಹೊಟ್ಟೆ ಏನಿದೆ ಅಲ್ಲ ಇದನ್ನು ನಾವು ಕ್ಲೀನಾಗೇ ಇಟ್ಕೋಬೇಕು. ಒಂದು ಜೀರ್ಣಕ್ರಿಯೆ ಏನಿದೆ ಅಲ್ಲ ಅದು ಚೆನ್ನಾಗೇ ಆಗಬೇಕಾಗತ್ತೆ. ಸೊ ಈ ಜೀರ್ಣಕ್ರಿಯೆ ಯಾವಾಗ ಚೆನ್ನಾಗಾಗುತ್ತೆ, ಯಾವಾಗ ನಾವು ಆ್ಯಕ್ಟಿವ್ ಆಗಿರ್ತೀವಿ, ಫಿಸಿಕಲಿ ಆ್ಯಕ್ಟಿವ್ ಆಗಿರ್ತೀವಿ, ನಮ್ಮ ಒಂದು ಡಯಟ್ ಯಾವಾಗ ಚೆನ್ನಾಗಿರುತ್ತಲ್ಲ ಆವಾಗ ನಮ್ಮ ಒಂದು gut health ಚೆನ್ನಾಗಿರುತ್ತೆ. ಮತ್ತು ಈ gut health ಚೆನ್ನಾಗಿದ್ದಾಗ ನಮ್ಮ ಬ್ರೈನ್ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಸೊ ಹಾಗಾಗಿ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮ್ಮ ಹತ್ರ ಕೆಲವು ಆಯ್ ಆಯುರ್ವೇದಿಕ್ ಟಿಪ್ಸ್ಗಳನ್ನು ಶೇರ್ ಮಾಡ್ಕೊತೀನಿ. ಮತ್ತು ಯೋಗಾಭ್ಯಾಸ ಯಾವುದು ಮಾಡಬೇಕು ಈ ಒಂದು ಜೀರ್ಣಕ್ರಿಯೆ ಚೆನ್ನಾಗಿ ಆಗಲಿಕ್ಕೆ ಅಂತ ಹೇಳ್ಬಿಟ್ಟು ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ನನ್ನ ಹೆಸರು ಡಾಕ್ಟರ್ ದೀಪ್ತಿ ಅಂತ ಹೇಳ್ಬಿಟ್ಟು welcome to my YouTube channel. ಹಾಗಿದ್ರೆ ಬನ್ನಿ ಈಗ ನಾವು ಜೀರ್ಣಕ್ರಿಯೆನ ಚೆನ್ನಾಗಿ ಮಾಡ್ತಕ್ಕಂತಹ ಕೆಲವು ಪ್ರಾಣಾಯಾಮಗಳನ್ನು ಮತ್ತು ಯೋಗಾಭ್ಯಾಸನ ಮಾಡೋಣ. ಮೊದಲನೇದಾಗಿ ನಾವು ಭಸ್ತ್ರಿಕಾ ಪ್ರಾಣಾಯಾಮ ಮಾಡಬೇಕು. ಸೊ ಭಸ್ತ್ರಿಕಾ ಹೇಗೆ ಮಾಡೋದು? ಈ ಒಂದು ಪೊಸಿಷನ್ಗೆ ಸುಖಾಸನ ಅಂತ ಕರೀತಾರೆ. ನೀವು ವಜ್ರಾಸನ, ಪದ್ಮಾಸನ, ಸಿದ್ಧಾಸನದಲ್ಲಾದರೂ ಕೂತ್ಕೋಬೋದು. ನೆಕ್ಸ್ಟ್ ನಮ್ಮ ಬ್ಯಾಕ್ ಸ್ಟ್ರೈಟ್ ಇರಬೇಕಾಗುತ್ತೆ. ಓಕೆ, ಇಲ್ಲಿ ಏನು ಮಾಡ್ತೀವಿ ನಾವು, ಈ ರೀತಿ ಮುಷ್ಟಿ ಮಾಡ್ತೀವಿ. ಬ್ರೀತ್ ಇನ್ ಮಾಡ್ತಾ ಕೈಗಳನ್ನು ಮೇಲೆತ್ತೀವಿ, ಬ್ರೀತ್ ಔಟ್ ಮಾಡ್ತಾ ಈ ರೀತಿ ಕೈಗಳನ್ನು ಕೆಳಗೆ ತೊಗೊಂಬರ್ತೀವಿ. ಓಕೆ, ಇದನ್ನು ಟೆನ್ ಟೈಮ್ಸ್ ಮಾಡೋಣ ಇದನ್ನು. ಓಕೆ, ಸ್ಟಾರ್ಟ್ ಮಾಡೋಣ. ಕಣ್ಗಳನ್ನು ಬೇಕಿದ್ರೆ ಕ್ಲೋಸ್ ಮಾಡ್ಬೋದು ಅಥವಾ ಓಪನ್ ಆಗಿ ಇಡಿ. ಓಕೆ, ಇದನ್ನು ಸ್ಪೆಷಲಿ ಹೈಪರ್ ಟೆನ್ಷನ್ ಯಾರು ಹೈ ಬಿ ಪಿ ಇರ್ತೀರಲ್ಲ ಇದನ್ನು ಸ್ಲೋ ಫೇಸಲ್ಲೇ ಮಾಡಿ. ಓಕೆ, ಸ್ಟಾರ್ಟ್ ಮಾಡೋಣ ಈಗ. ಕಣ್ಗಳನ್ನು ಮುಚ್ಚಿ breathe in, breathe out. Okay, simple. Start. Two, three, four, five, six, seven, eight, nine, ten. Relax. ಇದೇ ರೀತಿ ನೀವು ಇದನ್ನು ಮೂರು ಸೆಟ್ ರಿಪೀಟ್ ಮಾಡಿ ಟೆನ್ ಟೆನ್ ಟೈಮ್ಸ್, ಅವಾಗ ತರ್ಟಿ ಟೈಮ್ಸ್ ಆಗುತ್ತೆ. ಈಗ ಇನ್ನೊಂದು ಫಾಸ್ಟ್ ಫೇಸಲ್ಲಿ ತೋರಿಸ್ತೀನಿ. ಈ ರೀತಿ ಮುಷ್ಟಿ ಮಾಡಿ ಕಣ್ಗಳನ್ನು ಮುಚ್ಚಿ ಸ್ಟಾರ್ಟ್ ಮಾಡೋಣ ಈಗ. One, two, three, four, five, six, seven, eight, nine, ten. Relax. ಈ ರೀತಿ ಬ್ರೇಕ್ ತಗೊಳ್ಳಿ ಮಧ್ಯದಲ್ಲಿ, normal breathe in breathe out ಮಾಡ್ತಾ.
ರಿಲ್ಯಾಕ್ಸ್. ಸೊ ಇದಾಗಿತ್ತು ಭಸ್ತ್ರಿಕಾ ಪ್ರಾಣಾಯಾಮ ಅಂತೇಳಿ. ನೆಕ್ಸ್ಟ್ ಬಂದ್ಬಿಟ್ಟು ಅನುಲೋಮ ವಿಲೋಮ ಅಂತೇಳಿ, ಆಲ್ಟರ್ನೇಟ್ ನಾಸ್ಟ್ರಲ್ ಬ್ರೀತಿಂಗ್. ಇದನ್ನು ನಾನು ಸಾಕಷ್ಟು ಸಲ ಹೇಳಿದ್ದೀನಿ. ಈಗ ಈಗ ಇಲ್ಲಿ ಲೆಫ್ಟ್ ಹ್ಯಾಂಡ್ ಚಿನ್ನ ಮುದ್ರ ಈ ರೀತಿ, ರೈಟ್ ಹ್ಯಾಂಡ್ ಪ್ರಣವ ಮುದ್ರಾ. Okay, alternate nostril breathing. So ಇಲ್ಲಿ ಏನು ಮಾಡ್ತೀವಿ, ಲೆಫ್ಟಿಂದ ಉಸಿರು ತಗೋತೀವಿ, ರೈಟಿಂದ ಉಸಿರು ಬಿಡ್ತೀವಿ, ರೈಟಿಂದ ಮತ್ತೆ ಉಸಿರು ತಗೋತೀವಿ, ಮತ್ತು ಲೆಫ್ಟಿಂದ ಉಸಿರು ಬಿಡ್ತೀವಿ. ಇಲ್ಲಿಗೆ ಒನ್ ರೌಂಡ್ ಕಂಪ್ಲೀಟ್ ಆಗುತ್ತೆ. ನೀವು ಪ್ರತಿ ಟೈಮ್ ಉಸಿರು ತಗೊಂಡಾಗ ಬಿಟ್ಟಾಗ ಏನು ಮಾಡಬೇಕು, ಸ್ಲೋ ಆಗೇ ಉಸಿರು ತಗೋಬೇಕು. ಮತ್ತು ನಿಮ್ಮ ಹೊಟ್ಟೆ ಏನಾಗುತ್ತೆ ಅದು ಉಬ್ಬಬೇಕು ನೀವು ಉಸಿರು ತಗೊಂಡಾಗ, ಮತ್ತು ಉಸಿರು ಬಿಟ್ಟಾಗ ನಿಮ್ಮ ಹೊಟ್ಟೆ ಕಂಪ್ಲೀಟಾಗಿ ಒಳಗೆ ಹೋಗಬೇಕು. ಓಕೆ, ಆ ರೀತಿ ಅಷ್ಟು ನೀವು ಸ್ಲೋ ಆಗಿ ಮತ್ತು ಡೀಪಾಗಿ ಉಸಿರನ್ನ ತಗೊಳ್ಳೋದು ಬಿಡೋದು ಮಾಡಬೇಕು. ಮತ್ತು ಈ ಒಂದು ಕ್ರಿಯೆ ಮಾಡುವಾಗ ನಿಮ್ಮ ಐಬ್ರೋಸ್ ಏನಿದೆಯಲ್ಲ ಅದರ ಬಿಟ್ವೀನ್ ನೋಡಬೇಕು ನೀವು. ಓಕೆ, ಸ್ಟಾರ್ಟ್ ಮಾಡೋಣ ಈಗ. ಕಣ್ಗಳನ್ನು ಮುಚ್ಚಿ ನಿಮ್ಮ ಬ್ಯಾಕ್ ಸ್ಟ್ರೈಟ್ ಇರಲಿ. ಈಗ ರೈಟ್ ನಾಸ್ಟ್ರಿಲ್ ಕ್ಲೋಸ್ ಮಾಡಿ ಲೆಫ್ಟಿಂದ ಉಸಿರು ತಗೊಳ್ಳಿ, ಬ್ರೀತ್ ಇನ್, ಲೆಫ್ಟ್ ಕ್ಲೋಸ್ ಮಾಡಿ ರೈಟಿಂದ ಬ್ರೀತ್ ಔಟ್. ಈಗ ರೈಟಿಂದ ಬ್ರೀತ್ ಇನ್, ರೈಟ್ ಕ್ಲೋಸ್ ಮಾಡಿ ಲೆಫ್ಟಿಂದ ಬ್ರೀತ್ ಔಟ್. ಸೊ ನಾವು ಲೆಫ್ಟಿಂದ ಸ್ಟಾರ್ಟ್ ಮಾಡಿ ಲೆಫ್ಟಿಂದಾನೇ ಎಂಡ್ ಮಾಡಿದ್ವಿ. ಇಲ್ಲಿಗೆ ಒನ್ ರೌಂಡ್ ಕಂಪ್ಲೀಟ್ ಆಗುತ್ತೆ. ಸೆಕೆಂಡ್ ರೌಂಡ್ ಮಾಡೋಣ ಈಗ. ರೈಟ್ ಕ್ಲೋಸ್ ಮಾಡಿ ಲೆಫ್ಟಿಂದ ಬ್ರೀತ್ ಇನ್, ಲೆಫ್ಟ್ ಕ್ಲೋಸ್ ಮಾಡಿ ರೈಟಿಂದ ಬ್ರೀತ್ ಔಟ್, ಮತ್ತು ರೈಟಿಂದ ಬ್ರೀತ್ ಇನ್, ರೈಟ್ ಕ್ಲೋಸ್ ಮಾಡಿ ಲೆಫ್ಟಿಂದ ಬ್ರೀತ್ ಔಟ್. ಥರ್ಡ್ ರೌಂಡ್ ಲೆಫ್ಟಿಂದ ಬ್ರೀತ್ ಇನ್, ರೈಟಿಂದ ಬ್ರೀತ್ ಔಟ್, ರೈಟಿಂದ ಬ್ರೀತ್ ಇನ್, ಲೆಫ್ಟಿಂದ ಬ್ರೀತ್ ಔಟ್. ನೆಕ್ಸ್ಟ್ ರೌಂಡ್ ಲೆಫ್ಟಿಂದ ಬ್ರೀತ್ ಇನ್, ರೈಟಿಂದ ಬ್ರೀತ್ ಔಟ್, ರೈಟಿಂದ ಬ್ರೀತ್ ಇನ್, ಲೆಫ್ಟಿಂದ ಬ್ರೀತ್ ಔಟ್. ಲಾಸ್ಟ್ ರೌಂಡ್ ಲೆಫ್ಟಿಂದ ಬ್ರೀತ್ ಇನ್, ರೈಟಿಂದ ಬ್ರೀತ್ ಔಟ್, ರೈಟಿಂದ ಬ್ರೀತ್ ಇನ್, ಲೆಫ್ಟಿಂದ ಬ್ರೀತ್ ಔಟ್. ರಿಲ್ಯಾಕ್ಸ್. ಎರಡು ಕೈಗಳನ್ನು ಚಿನ್ನ ಮುದ್ರಾ. Normal breathe in, breathe out, relax. Okay, ಇದಾಗಿತ್ತು ಪ್ರಾಣಾಯಾಮಗಳು. ನೆಕ್ಸ್ಟು ನಾವು ಕೆಲವು ಆಸನಗಳ ಅಭ್ಯಾಸ ಮಾಡೋಣ. ಮೊದಲನೇ ಆಸನ ಬಂದ್ಬಿಟ್ಟು ವಕ್ರಾಸನ ಅಂತೇಳಿ. ಇದನ್ನು ಮಾಡಲಿಕ್ಕೆ ನಾವು ಮೊದಲಿಗೆ ಈ ರೀತಿ ಎರಡು ಕಾಲುಗಳನ್ನು ಮುಂದೆ ಚಾಚ್ತೀವಿ. ಓಕೆ, ಈ ಒಂದು ಪೊಸಿಷನ್ಗೆ ಬಂದಮೇಲೆ ಈಗ ನಾನು ಲೆಫ್ಟ್ ಲೆಗ್ ಇದೆ ಅಲ್ಲ, ಈ ರೀತಿ ಫೋಲ್ಡ್ ಮಾಡ್ತೀನಿ. ಓಕೆ, ಈ ರೀತಿ ಫೋಲ್ಡ್ ಮಾಡಿದ್ಮೇಲೆ ನನ್ನ ಅಪೋಸಿಟ್ ಕೈ ಏನಿದೆ ಅಲ್ಲ, ಯಾವ ಕಾಲು ಫೋಲ್ಡ್ ಮಾಡಿರ್ತೀನಲ್ಲ ಅದು ಅಪೋಸಿಟ್ ಕೈ ಏನು ಮಾಡ್ತೀನಿ, ಈ ರೀತಿ ಮಂಡಿ ಮೇಲೆ ತೊಗೊತೀನಿ. ಓಕೆ, ನೆಕ್ಸ್ಟು ಈಗ ಲೆಫ್ಟ್ ಹ್ಯಾಂಡ್ ಏನಿದೆ ಅಲ್ಲ ಈ ರೀತಿ ಟ್ವಿಸ್ಟ್ ಮಾಡ್ತೀನಿ. ಓಕೆ, ನನ್ನ ಇನ್ನೊಂದು ಕಾಲು ಆ್ಯಕ್ಟಿವ್ ಇರುತ್ತೆ. ಈ ರೀತಿ ಈ ಒಂದು ಪೊಸಿಷನಲ್ಲಿ ನಾವೇನು ಮಾಡೋಣ, ಹೋಲ್ಡ್ ಮಾಡಬೇಕು. ಓಕೆ, ಈ ಒಂದು ಪೊಸಿಷನಿಗೆ ಬಂದಮೇಲೆ ಉಸಿರು ಕಟ್ಟಬಾರ್ದು, normal breathe in breathe out ಮಾಡಬೇಕು. ಓಕೆ, ಈ ಒಂದು ಪೊಸಿಷನಲ್ಲಿ ಹೋಲ್ಡ್ ಮಾಡೋಣ. One two three four five. Breathe in breathe out ಮಾಡ್ತಾ ವಾಪಸ್. ಸೊ ಸಿಂಪಲ್ ಆದಂತಹ ಒಂದು ಆಸನ. ಈಗ ನಾನು ರೈಟ್ ಲೆಗ್ ಈ ರೀತಿ ಮತ್ತೆ ಫೋಲ್ಡ್ ಮಾಡ್ತೀನಿ. ಸೊ ನನ್ನ ಮಂಡಿಕಿನ ಸ್ವಲ್ಪ ಮೇಲ್ಗಡೆಗೆ ಈ ರೀತಿ ಫೋಲ್ಡ್ ಮಾಡಬೇಕು. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಿಮ್ಮ ಪೆಲ್ವಿಕ್ ರೀಜನ್ ಹತ್ರ ಈ ರೀತಿ ತೊಗೊಂಡು ಬರೋಕ್ಕೆ ಟ್ರೈ ಮಾಡಿ. ಈಗ ಅಪೋಸಿಟ್ ಹ್ಯಾಂಡ್ ಏನಿದೆ ಅಲ್ಲ ಈ ರೀತಿ ಮಂಡಿ ಮೇಲೆ ಪ್ಲೇಸ್ ಮಾಡಿ. ನೆಕ್ಸ್ಟು ಕೈಗಳನ್ನು ಈ ರೀತಿ ಟ್ವಿಸ್ಟ್ ಮಾಡ್ತೀನಿ. ನಿಮ್ಮ ಅಬ್ಡಾಮನ್ ಏನಿದೆ ಅಲ್ಲ ಇದನ್ನು ಸ್ವಲ್ಪ ನೀವು ಪುಷ್ ಮಾಡಿ, ಒಳಗಡೆಗೆ ಪುಷ್ ಮಾಡಬೇಕಾಗುತ್ತೆ. ಮತ್ತು ಟ್ವಿಸ್ಟ್ ಮಾಡಿ ಈ ರೀತಿ ಹೋಲ್ಡ್ ಮಾಡಿ ಒಂದು ಪೊಸಿಷನಲ್ಲಿ. One two three four five. ಮತ್ತು ಬ್ರೀತ್ ಇನ್ ಬ್ರೀತ್ ಔಟ್ ಮಾಡ್ತಾ ವಾಪಸ್. ಓಕೆ, ಇದನ್ನು ಈ ಒಂದು ಆಸನನ ಮೂರು ಮೂರು ಸಲ ನೀವು ಮನೇಲಿ ರಿಪೀಟ್ ಮಾಡಿ. ಈಗ ನಾನು ನೆಕ್ಸ್ಟ್ ಆಸನ ಹೇಳ್ತೀನಿ. ಇದರ ಹೆಸರು ಅರ್ಧ ಮತ್ಸೇಂದ್ರಾಸನ ಅಂತೇಳಿ. ನಾವೇನು ಮಾಡ್ತೀವಿ ಈಗ ನೋಡಿ, ನಾನು ರೈಟ್ ಲೆಗ್ ಏನಿದೆ ಅಲ್ಲ ಈ ರೀತಿ ಫೋಲ್ಡ್ ಮಾಡಿದ್ದೀನಿ. ನೆಕ್ಸ್ಟು ನನ್ನ ಲೆಫ್ಟ್ ಲೆಗ್ ಏನಿದೆ ಅಲ್ಲ ಈ ರೀತಿ ಮೇಲ್ಗಡೆ ಬಂದಿದೆ. ಓಕೆ, ನೆಕ್ಸ್ಟ್ ಏನು ಮಾಡ್ತೀನಿ, ಯಾವ ಕಾಲು ನಾನು ಈ ರೀತಿ ಮೇಲ್ ತೊಗೊಂಡಿರ್ತೀನಿ ನಾನು ಅಪೋಸಿಟ್ ಕೈ ಏನು ಮಾಡ್ತೀನಿ ಈ ರೀತಿ ಪ್ಲೇಸ್ ಮಾಡ್ತೀನಿ ಮತ್ತು ಟ್ವಿಸ್ಟ್ ಮಾಡ್ತೀನಿ. ಈ ಒಂದು ಪೊಸಿಷನಲ್ಲೇ ಹೋಲ್ಡ್ ಮಾಡಿ normal breathe in breathe out ಮಾಡಬೇಕು. ನಿಮ್ಮ ಹೊಟ್ಟೆ ಮಸಲ್ಸ್ಗಳನ್ನು ಎಂಗೇಜ್ ಮಾಡಿ ಪುಲ್ ಮಾಡಿ ಹೋಲ್ಡ್ ಮಾಡಿ ಒಂದು ಪೊಸಿಷನಲ್ಲಿ. One two three four five.
ಬ್ರೀತ್ ಇನ್, ಬ್ರೀತ್ ಔಟ್ ಮಾಡ್ತಾ ವಾಪಸ್. ಓಕೆ, ಸಿಂಪಲ್ ಆದಂತಹ ಒಂದು ಎಕ್ಸಸೈಸ್. ಓಕೆ, ಆಸನ ಅಂತ ಹೇಳ್ಬೋದು. ನೆಕ್ಸ್ಟ್ ನಾನು ಯಾವ ಕಾಲು ಲೆಫ್ಟ್ ಲೆಗ್ ಫೋಲ್ಡ್ ಮಾಡಿದ್ನಲ್ಲ ಅದೇ ರೀತಿ ಈಗ ರೈಟ್ ಲೆಗ್ ಏನಿದೆಯಲ್ಲ ಈ ರೀತಿ ಫೋಲ್ಡ್ ಮಾಡ್ತೀನಿ. ಓಕೆ, ನೆಕ್ಸ್ಟ್ ನನ್ನ ಲೆಫ್ಟ್ ಲೆಗ್ನ ಈ ರೀತಿ ಮಂಡಿಯಿಂದ ಕೆಳಗಡೆಗೆ ಫೋಲ್ಡ್ ಮಾಡ್ತೀನಿ. ಓಕೆ, ಇಲ್ಲಿ ಏನು ಮಾಡ್ತೀನಿ ಈಗ ನಾನು ಯಾವ ಕಾಲು ಮೇಲೆ ಬಂದಿರುತ್ತಲ್ಲ ಅದರ ಅಪೋಸಿಟ್ ಕೈನ ಈ ರೀತಿ ಮಂಡಿ ಮೇಲೆ ಪ್ಲೇಸ್ ಮಾಡ್ತೀನಿ. ಮತ್ತು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಈ ರೀತಿ ಟ್ವಿಸ್ಟ್ ಮಾಡ್ತೀನಿ. ಬ್ರೀತ್ ಇನ್ ಮಾಡ್ತಾ ಟ್ವಿಸ್ಟ್ ಮಾಡ್ತೀನಿ. ಹೋಲ್ಡ್ ಮಾಡಿ ಒಂದು ಪೊಸಿಷನಲ್ಲಿ. One two three four five. ಮತ್ತು ಬ್ರೀತ್ ಇನ್ ಬ್ರೀತ್ ಔಟ್ ಮಾಡ್ತಾ ವಾಪಸ್. ಓಕೆ, ಸಿಂಪಲ್ ಆದಂತಹ ಒಂದು ಆಸನಗಳು. ಇದೇ ರೀತಿ ನೆಕ್ಸ್ಟ್ ಆಸನ ಮಾಡೋಣ. ಸೊ ಅದಕ್ಕೆ ಈ ರೀತಿ ಮಲ್ಕೋಬೇಕು ಬಂದಮೇಲೆ. ನೆಕ್ಸ್ಟ್ ಏನು ಮಾಡ್ತೀವಿ ನಾವು, ನಮ್ಮ ಮಂಡಿಯಿಂದ ಏನು ಮಾಡ್ತೀವಿ ಈ ರೀತಿ ಫೋಲ್ಡ್ ಮಾಡ್ತೀವಿ. ಸೆತುಬಂಧಾಸನ ಮತ್ತು ಸೂಕ್ತ ಪವನ ಮುಕ್ತಾಸನ ಅಂತೇಳಿ. ಇಲ್ಲಿ ಏನು ಮಾಡ್ತೀವಿ ನಾವು, ಬ್ರೀತ್ ಇನ್ ಮಾಡ್ತಾ ಈ ರೀತಿ ಹಿಪ್ಸ್ಗಳನ್ನು ಈ ರೀತಿ ಲಿಫ್ಟ್ ಮಾಡ್ತೀವಿ. ಓಕೆ, ಈ ರೀತಿ ಬ್ರೀತ್ ಔಟ್ ಮಾಡ್ತಾ ವಾಪಸ್ ಸೂಕ್ತ ಪವನ ಮುಕ್ತಾಸನ ಈ ರೀತಿ. ಇಲ್ಲಿ ಕೂಡ ನೀವೇನು ಮಾಡಬೇಕು, ನಿಮ್ಮ ಹೊಟ್ಟೆ ಏನಿದೆಯಲ್ಲ ಪ್ರೆಸ್ ಆಗೋ ಹಾಗೆ ಈ ರೀತಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಈ ರೀತಿ ನಿಮ್ಮ ಥೈಸಿಂದ ಈ ರೀತಿ ಪ್ರೆಸ್ ಮಾಡಬೇಕು ಹೊಟ್ಟೆಯನ್ನು. ಓಕೆ, ಸ್ಟಾರ್ಟ್ ಮಾಡೋಣ. ಇದು ಈ ರೀತಿ ತ್ರೀ ರೌಂಡ್ಸ್ ಮಾಡೋಣ. One two three okay, relax. ಈ ಒಂದು ಪೊಸಿಷನಲ್ಲೇ ಹೋಲ್ಡ್ ಮಾಡೋಣ. Five seconds hold. One two three four five, relax. ಮತ್ತು ಸೇತು ಬಂಧಾಸನದಲ್ಲಿ ನೀವು ಈ ರೀತಿ ಕೂಡ ನಿಮ್ಮ ಕೈಗಳನ್ನು ನಿಮ್ಮ ಆ್ಯಂಕಲ್ ಜಾಯಿಂಟ್ಗೆ ಈ ರೀತಿ ಪ್ಲೇಸ್ ಮಾಡಿ ಹೋಲ್ಡ್ ಮಾಡೋಣ ಈ ಒಂದು ಪೊಸಿಷನಲ್ಲಿ. One two three four five. ಮತ್ತು ಬ್ರೀತ್ ಇನ್ ಬ್ರೀತ್ ಔಟ್ ಮಾಡ್ತಾ ವಾಪಸ್. ಓಕೆ, ಈ ಒಂದು ಆಸನ ಮಾಡಿದ ಮೇಲೆ ನಾವು ಒಂದು ಟ್ವಿಸ್ಟಿಂಗ್ ಆಸನ ಮಾಡೋಣ. ಈ ರೀತಿ ಮಂಡಿಯಿಂದ ಫೋಲ್ಡ್ ಮಾಡಬೇಕು. ಓಕೆ, ಫೋಲ್ಡ್ ಮಾಡಿದ್ಮೇಲೆ ನಿಮ್ಮ ಕೈಗಳೇನಿದೆಯಲ್ಲ ಈ ರೀತಿ ನಿಮ್ಮ ತಲೆ ಕೆಳಗೆ ಈ ರೀತಿ ನಿಮ್ಮ ಕೈಗಳನ್ನು ಪ್ಲೇಸ್ ಮಾಡಿ. ಇಲ್ಲಿ ಏನು ಮಾಡಬೇಕಾಗುತ್ತೆ, ನೀವು ಜಾಸ್ತಿ ಕಾಲುಗಳನ್ನ ಅಗಲ ಮಾಡಬೇಡಿ ಅಥವಾ ಈ ರೀತಿ ಕೂಡ ಬೇಡ. ನಿಮ್ಮ ಶೋಲ್ಡರ್ ಡಿಸ್ಟೆನ್ಸ್ ಅಷ್ಟು ನಿಮ್ಮ ಕಾಲುಗಳು ಅಗಲ ಇರಲಿ. ಇಲ್ಲಿ ಬ್ರೀತ್ ಇನ್ ಮಾಡಿ ಬ್ರೀತ್ ಔಟ್ ಮಾಡ್ತಾ ಈ ರೀತಿ ಟ್ವಿಸ್ಟ್ ಮಾಡಬೇಕು. Okay, simple. ಮತ್ತು ಮೇಲೆ ಬನ್ನಿ, ಅಪೋಸಿಟ್ ಡೈರೆಕ್ಷನ್ ಮತ್ತೆ ಟ್ವಿಸ್ಟ್ ಮಾಡಿ.
ಮೇಲೆ ಬನ್ನಿ. ಓಕೆ, ಸಿಂಪಲ್ ಆದಂತಹ ಒಂದು ಟ್ವಿಸ್ಟಿಂಗ್ ಎಕ್ಸಸೈಸ್. ಈಗ ಸ್ಟಾರ್ಟ್ ಮಾಡೋಣ. ತ್ರೀ ಟೈಮ್ಸ್ ಮಾಡೋಣ ಇದನ್ನು. ಬ್ರೀತ್ ಇನ್, ಬ್ರೀತ್ ಔಟ್ ಮಾಡ್ತಾ ಟ್ವಿಸ್ಟ್. ಇಲ್ಲಿ ಇನ್ನೊಂದು ವೇರಿಯೇಷನ್ ಅಂದರೆ ಈ ರೀತಿ ಟ್ವಿಸ್ಟ್ ಮಾಡಿದ ಮೇಲೆ ನಿಮ್ಮ ಕಾಲುಗಳು ಏನಿದೆಯಲ್ಲ, ಈ ಒಂದು ಕಾಲನ್ನ ಈ ರೀತಿ ಮೇಲ್ಗಡೆಗೆ ತೊಗೊಂಡು ಬರ್ಬೋದು. ಇಲ್ಲಿ ನಿಮ್ಮ ಮಸಲ್ಸ್ ಏನಿದೆಯಲ್ಲ, ಅಬ್ಡೋಮನ್ ಮಸಲ್ಸ್ ಮೇಲೆ ಇನ್ನೂ ಚೆನ್ನಾಗಿ ಒಂದು ಸ್ಟ್ರೆಚ್ ಸಿಗೋ ಹಾಗೆ ಮಾಡುತ್ತೆ ಈ ಒಂದು ಪೊಸಿಷನ್. ಈಗ ಯಾವ ರೀತಿ ಈ ಈ ರೀತಿ ಟ್ವಿಸ್ಟ್ ಮಾಡಿದ್ರಲ್ಲ, ಅದ್ರ ಅಪೋಸಿಟ್ ಏನು ಮಾಡಬೇಕು, ತಲೆನ ಈ ರೀತಿ ಅಪೋಸಿಟ್ ತೊಗೊಂಡು ತೊಗೋಬೇಕು. ಓಕೆ ಓಕೆ ಈ ರೀತಿ ರಿಪೀಟ್ ಮಾಡೋಣ. ಬ್ರೀತ್ ಇನ್, ಬ್ರೀತ್ ಔಟ್ ಮಾಡ್ತಾ ಟ್ವಿಸ್ಟ್, ಅಪೋಸಿಟ್ ಕಡೆಗೆ ಈ ರೀತಿ ನೋಡಬೇಕು. ನಿಮ್ಮ ಕಾಲುಗಳನ್ನು ಈ ರೀತಿ ಮೇಲ್ಗಡೆಗೆ ತೊಗೊಂಡು ಬನ್ನಿ ಈ ರೀತಿ. ಓಕೆ, ಸ್ಟಾರ್ಟ್ ಮಾಡೋಣ. One, two, three, four, five. ನಾವು ಯಾವ ಕಾಲು ಈ ರೀತಿ ಟ್ವಿಸ್ಟ್ ಮಾಡಿರ್ತೀವಲ್ಲ, ಅದ್ರ ಅಪೋಸಿಟ್ ಕಡೆಗೆ ನೋಡಬೇಕು. ಓಕೆ, ಈ ರೀತಿ ರಿಲ್ಯಾಕ್ಸ್. ಓಕೆ, ಇದು ತುಂಬ ಒಳ್ಳೆ ಸ್ಟ್ರೆಚ್ ಕೊಡುತ್ತೆ ನಿಮ್ಮ ಅಬ್ಡಮನ್ ಮಸಲ್ಸ್ಗಳಿಗೆ. ಬನ್ನಿ ಈಗ ನಾವು ನೆಕ್ಸ್ಟ್ ಆಸನ ಮಾಡೋಣ. ಅದಕ್ಕೆ ಈ ರೀತಿ ನಾವು ಹೊಟ್ಟೆ ಮೇಲೆ ಈ ರೀತಿ ಮಲ್ಕೋಬೇಕು. ನಮ್ಮ ಎರಡು ಕಾಲುಗಳನ್ನು ಈ ರೀತಿ ಜೋಡಿಸಿರ್ಬೇಕು. ನೆಕ್ಸ್ಟ್ ನಮ್ಮ ಕೈಗಳು ನಮ್ಮ ಚೆಸ್ಟ್ ಪಕ್ಕ ಈ ರೀತಿ ಪ್ಲೇಸ್ ಮಾಡಬೇಕು. ಇಲ್ಲಿ ಬ್ರೀತ್ ಇನ್ ಮಾಡ್ತಾ ಈ ರೀತಿ ನಮ್ಮ ಚೆಸ್ಟ್ ಈ ರೀತಿ ಲಿಫ್ಟ್ ಮಾಡಬೇಕು. ಮತ್ತು ಬ್ರೀತ್ ಔಟ್ ಮಾಡ್ತಾ ವಾಪಸ್. ಓಕೆ, ಈ ರೀತಿ ಫೈವ್ ಟೈಮ್ಸ್ ರಿಪೀಟ್ ಮಾಡೋಣ. One, two, three, four, five. Relax. ಇಲ್ಲಿ ಈ ಒಂದು ಪೊಸಿಷನಲ್ಲೇ ಇನ್ನೊಂದು ಆಸನ ಮಾಡೋಣ. ಇದರ ಹೆಸರು ಧನುರಾಸನ ಅಂತೇಳಿ. ಈ ರೀತಿ ಫೋಲ್ಡ್ ಮಾಡಿ ಮಂಡಿಯಿಂದ ನಿಮ್ಮ ಕೈಗಳನ್ನು ಈ ರೀತಿ ಆಂಕಲ್ ಜಾಯಿಂಟ್ಗೆ ಪ್ಲೇಸ್ ಮಾಡಿ. ಈಗ ಬ್ರೀತ್ ಇನ್, ಮಾಡ್ತಾ ಈ ರೀತಿ ಲಿಫ್ಟ್ ಮಾಡಬೇಕು. ಈ ಒಂದು ಪೊಸಿಷನ್ಗೆ ಬಂದಮೇಲೆ normal breathe in breathe out ಮಾಡಿ. Hold, one two three four five. ಮತ್ತು ಬ್ರೀತ್ ಇನ್ ಬ್ರೀತ್ ಔಟ್ ಮಾಡ್ತಾ ವಾಪಸ್. ಓಕೆ, ಇದು ಕೂಡ ನೀವು ತ್ರೀ ತ್ರೀ ಟೈಮ್ಸ್ ರಿಪೀಟ್ ಮಾಡಿ. ಲಾಸ್ಟಿಗೆ ಬಾಲಾಸನ ಈ ರೀತಿ hold, one two three four five, relax. Okay, ಇದಾಗಿತ್ತು ಕೆಲವು ಆಸನಗಳ ಅಭ್ಯಾಸ ನಮ್ಮ ಒಂದು ಅಜೀರ್ಣಕ್ರಿಯೆಗೆ ಮತ್ತು ಗ್ಯಾಸ್ನ ಸಮಸ್ಯೆಗೋಸ್ಕರ. ಈ ಒಂದು ಆಸನಗಳ ಅಭ್ಯಾಸದ ಜೊತೆಗೆ ನೀವು ಡಯಟಲ್ಲಿ ನಿಮ್ಮ ಆಹಾರದಲ್ಲಿ ಕೆಲವು ಚೇಂಜಸ್ಗಳನ್ನು ಮಾಡ್ಕೋಬೇಕಾಗುತ್ತೆ. ಮೊದಲಿಗೆ ನಾನೇನು ಆಮ ಅಂತ ಏನು ಹೇಳಿದ್ನಲ್ಲ, ಈ ಒಂದು ಟಾಕ್ಸಿನ್ ಯಾವಾಗ ನಮ್ಮ ದೇಹದಲ್ಲಿ ಉತ್ಪತ್ತಿ ಆಗುತ್ತೆ ಅಂದರೆ, ಯಾವಾಗ ನಮ್ಮ ಒಂದು ಆಹಾರ ನಾವು ತಕ್ ತಗೊಂಡಿರ್ತಕ್ಕಂಥ ಆಹಾರ ಯಾವಾಗ ಚೆನ್ನಾಗಿ ಜೀರ್ಣ ಆಗೋ ಆಗೋದಿಲ್ವಲ್ಲ, ಆವಾಗ ಈ ಒಂದು ಆಮ ಉತ್ಪತ್ತಿ ಆಗುತ್ತೆ. ಸೊ ಇದಕ್ಕೆ ಮುಖ್ಯವಾದಂತಹ ಕಾರಣ ಅಂತ ಅಂದರೆ, ನಾವು ಚೆನ್ನಾಗಿ ನಮ್ಮ ಆಹಾರನ ಜಗದ್ಬಿಟ್ಟು ಚೆನ್ನಾಗಿ ಮೈಂಡ್ಫುಲ್ ಈಟಿಂಗ್ ಅಂತ ಹೇಳಿ ಕರೀತಾರೆ. ಸೊ ಚೆನ್ನಾಗಿ ನಾವು ಜಗದ್ಬಿಟ್ಟು ನಾವು ಆಹಾರನ ತಗೊಳ್ಳೋದಿಲ್ಲ. ಸೊ ಹಾಗಾಗಿ ನಾವು ಚೆನ್ನಾಗಿ ಜಗದ್ಬಿಟ್ಟು ಚೆನ್ನಾಗಿ ಒಂದು ಡೈಜೆಸ್ಟಿವ್ ಜ್ಯೂಸಸ್ ಏನಾಗುತ್ತೆ ಅದು ಸೆಕ್ರೇಟ್ ಆಗ್ತಾ ಹೋಗುತ್ತೆ. ಸೊ ಡೈಜೆಸ್ಟಿವ್ ಜ್ಯೂಸಸ್ ಯಾವಾಗ ಚೆನ್ನಾಗಿ ಸೆಕ್ರೇಟ್ ಆಗುತ್ತಲ್ಲ, ಅವಾಗ ಆಟೋಮೆಟಿಕ್ಕಾಗಿ ನಮ್ಮ ಒಂದು ಜೀರ್ಣಕ್ರಿಯೆ ಏನಿದೆಯಲ್ಲ ಚೆನ್ನಾಗೇ ಆಗುತ್ತೆ. ಸೊ ಹಾಗಾಗಿ ನಾವು ಚೆನ್ನಾಗಿ ಆಹಾರನ ಜಗದ್ಬಿಟ್ಟು ತಿನ್ನಬೇಕಾಗುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ನಾವು ಪ್ರೀಬಯೋಟಿಕ್ ಮತ್ತು ಪ್ರೋಬಯೋಟಿಕ್ ಅಂತ ಹೇಳಿ ಕರಿತೀವಿ. ಸೊ ಪ್ರೀಬಯೋಟಿಕ್ ಅಂತ ಅಂದರೆ ಈ ಒಂದು ಅಂಶ ಏನಿದೆಯಲ್ಲ ಇದು ಜಾಸ್ತಿ ಒಂದು ತರಕಾರಿಗಳಲ್ಲಿ ಇರುತ್ತೆ. ಸೊ ಫೈಬರ್ ರಿಚ್ ಇರ್ತಕ್ಕಂತಹ ತರಕಾರಿಗಳಲ್ಲಿ, ಹಣ್ಣುಗಳಲ್ಲಿರುತ್ತೆ. ಸೊ ಈ ಒಂದು ಪ್ರೀಬಯೋಟಿಕ್ ಏನಿದೆ ಅಲ್ಲ, ನಮ್ಮ ಒಂದು ಗಟ್ ಬ್ಯಾಕ್ಟೀರಿಯಾ, ನಮ್ಮ ಕರಳಿನಲ್ಲಿ ಇರ್ತಕ್ಕಂತಹ ಬ್ಯಾಕ್ಟೀರಿಯಾ, ಒಳ್ಳೆ ಬ್ಯಾಕ್ಟೀರಿಯಾ ಉತ್ಪನ್ನ ಮಾಡಲಿಕ್ಕೆ ಈ ಒಂದು ಪ್ರೀಬಯೋಟಿಕ್ ಮತ್ತು ಪ್ರೋಬಯೋಟಿಕ್ ಹೆಲ್ಪ್ ಮಾಡುತ್ತೆ. ಸೊ ಹಾಗಾಗಿ ನಾವು ಈ ಒಂದು ಪ್ರೀಬಯೋಟಿಕ್ ಆದಂತಹ ಒಂದು ಫೈಬರ್ ರಿಚ್ ಇರತಕ್ಕಂತಹ ವೆಜಿಟೇಬಲ್ಸ್ಗಳನ್ನು, ಫ್ರೂಟ್ಸ್ಗಳನ್ನು ನಾವು ಚೆನ್ನಾಗಿ ಸೇವನೆ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಪ್ರೋಬಯೋಟಿಕ್ ಅಂತೇಳಿ. ಸೊ ಈ ಒಂದು ಪ್ರೋಬಯೋಟಿಕ್ ಅಂತ ಅಂದರೆ ಒಂದು ಲೈವ್ ಬ್ಯಾಕ್ಟೀರಿಯಾ. ಸೊ ಈ ಒಂದು ಚೆನ್ನಾಗಿರ್ತಕ್ಕಂತಹ ಒಂದು ಬ್ಯಾಕ್ಟೀರಿಯಾ ಇದೇನಿದೆ ಅಲ್ಲ ಮಜ್ಜಿಗೆಯಲ್ಲಿರುತ್ತೆ, ನಮ್ಮ ಮೊಸರು ಏನಿದೆ ಅಲ್ಲ ಸೊ ಕರ್ಡ್ಸಲ್ಲಿರುತ್ತೆ. ಸೊ ಹಾಗಾಗಿ ನಾವು ಕಂಪಲ್ಸರಿಯಾಗಿ ಹೇಗಾದರೂ ನಮ್ಮ ಆಹಾರದಲ್ಲಿ ನಾವು ಕರ್ಡ್ಸ್ನ ನಾವು ಮೊಸರನ್ನ ನಾವು ಸೇವಿಸಬೇಕಾಗುತ್ತೆ. ಸೊ ಇದರಿಂದ ಕೂಡ ನಮ್ಮ ಒಂದು ಇಂಟೆಸ್ಟೈನಲ್ ಎಲ್ಲಿ ಇರ್ತಕ್ಕಂತಹ ಒಂದು ಗುಡ್ ಬ್ಯಾಕ್ಟೀರಿಯಾ ಏನಿದೆ ಅಲ್ಲ ಇದು ಜಾಸ್ತಿ ಆಗುತ್ತೆ. ಮತ್ತು ಈ ಒಂದು ಅಜೀರ್ಣ ಸಮಸ್ಯೆ ಆಗಿರ್ಬೋದು ಮತ್ತು ಗ್ಯಾಸ್ ಸಮಸ್ಯೆ ಇರ್ಬೋದು, ಇದರಿಂದ ದೂರ ಉಳಿಬೋದು. ಮತ್ತು ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ಫ್ರೆಂಡ್ಸ್ ಅದು ಜೀರಿಗೆ. ಸೊ ನೀವು ಜೀರಿಗೆ ಅಂತೂ ಕೇಳೇ ಇರ್ತೀರ, ಪ್ರತಿಯೊಬ್ಬರ ಮನೆಯಲ್ಲೂ ಜೀರಿಗೆ ಇದ್ದೇ ಇರುತ್ತೆ. ಇದನ್ನು ರಾತ್ರಿ ನೀವು ನೆನೆಸಿಟ್ಬಿಟ್ಟು ಇದನ್ನು ಚೆನ್ನಾಗಿ ಅದು ನೆನೆದ ಮೇಲೆ ಬೆಳಗ್ಗೆ ಟೈಮ್ ಏನಿದೆಯಲ್ಲ ಖಾಲಿ ಹೊಟ್ಟೆಯಲ್ಲಿ ಅದನ್ನು ಜಸ್ಟ್ ಸೋಸ್ಕೊಂಡ್ಬಿಟ್ಟು ನೀವು ಕುಡಿಬೋದು. ಇದರಿಂದ ಕೂಡ ನಿಮ್ಮ ಒಂದು ಡೈಜೆಷನ್ ಪ್ರಾಬ್ಲಮ್ ಏನಿದೆ ಅಲ್ಲ, ಇದು ಸಾಲ್ವ್ ಆಗುತ್ತೆ ಅಂತ ಹೇಳ್ಬೋದು. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ಫ್ರೆಂಡ್ಸ್, ಅದು ಆಯುರ್ವೇದಿಕಲ್ಲಿ ಹಿಂಗುವಷ್ಟಕ ಚೂರ್ಣ ಅಂತ ಹೇಳಿ ಕರೀತಾರೆ. ಇದು ನಿಮ್ಮ ಒಂದು ಡೈಜೆಸ್ಟಿವ್ ಫೈರ್ ಇಂಪ್ರೂವ್ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಈ ಒಂದು ಹಿಂಗುವಷ್ಟಕ ಚೂರ್ಣ ಏನಿದೆಯಲ್ಲ, ಸೊ ಈ ಒಂದು ಚೂರ್ಣನ ನೀವು ಜೇನುತುಪ್ಪದಲ್ಲಿ ತೊಗೋಬೋದು ಅಥವಾ ನೀರಿನಲ್ಲಿ ಕೂಡ ಮಿಕ್ಸ್ ಮಾಡಿ ಇದನ್ನು ತೊಗೋಬೋದು. ಇದು ಕೂಡ ನಿಮ್ಮ ಒಂದು ಜೀರ್ಣಕ್ರಿಯೆ ಇಂಪ್ರೂವ್ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಇದಾಗಿತ್ತು ಕೆಲವು ಟಿಪ್ಸ್ಗಳು. ಸೊ ಇದ್ರ ಜೊತೆಗೆ ನಾನು ಮೊದಲೇ ಹೇಳ್ದಾಗೆ ಮೈಂಡ್ಫುಲ್ ಈಟಿಂಗ್ ಮಾಡಿ. ಸೊ ಸ್ಲೋ ಆಗಿ ಊಟ ಮಾಡೋದು ಅಂತಂದರೆ ನೀವು ಚೆನ್ನಾಗಿ ಏನು ತಿಂತಾ ಇದ್ದೀರಾ ಅದನ್ನು ಅಬ್ಸರ್ವ್ ಮಾಡಿ. ಮತ್ತು ಮಾತಾಡೋದು ಪದೇ ಪದೇ ಮಧ್ಯೆ ಮಧ್ಯೆ ಏನು ಮಾತಾಡ್ಕೋತಾ ನಾವು ಊಟ ಮಾಡ್ತೀವಲ್ಲ, ಇದರಿಂದ ವಾತ ಹೆಚ್ಚಾಗುತ್ತೆ ಅಂತೇಳಿ ಆಯುರ್ವೇದಿಕ್ ಹೇಳಿ ಆಯುರ್ವೇದದಲ್ಲಿ ಹೇಳ್ತಾರೆ. ಸೊ ಹಾಗಾಗಿ ನಾವು ಊಟ ಮಾಡುವಾಗ ನಾವು ಮಾತಾಡ್ಕೋತಾ ಊಟ ಮಾಡಬಾರ್ದು. ಮತ್ತು ನಾವು ಏನು ಮಾಡಬೇಕಾಗತ್ತೆ, ನೀಟಾಗಿ ನಾವು ಕೆಳಗಡೆಗೆ ಕುತ್ಕೊಂಡ್ಬಿಟ್ಟು ನಮ್ಮ ಕೈಗಳಿಂದ ನಾವು ಊಟ ಮಾಡಬೇಕು. ಸೊ ಹೀಗೆಲ್ಲ ಮಾಡಿದ್ರೆ ಏನಾಗುತ್ತೆ, ನಮ್ಮ ಒಂದು ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ. ಮತ್ತು ನಾವು ಎಷ್ಟು ತಿಂತಾ ಇದ್ದೀವಿ ಅಂತ ಕೂಡ ನಮಗೆ ಅರಿವಾಗುತ್ತೆ. ಯಾಕೆಂದರೆ ನಾವು ಯಾವಾಗ ನಮ್ಮ ಏಯ್ಟಿ ಪರ್ಸೆಂಟ್ಕಿಂತ ನಾವು ಜಾಸ್ತಿ ತಿನ್ನಬಾರ್ದು. ಟ್ವೆಂಟಿ ಪರ್ಸೆಂಟ್ ಏನು ಮಾಡಬೇಕು, ನಾವು ಅದನ್ನು ಜೀರ್ಣ ಆಗಲಿಕ್ಕೆ ಟ್ವೆಂಟಿ ಪರ್ಸೆಂಟ್ ನಾವು ನಮ್ಮ ಹೊಟ್ಟೆನ ಖಾಲಿ ಬಿಡಬೇಕಾಗುತ್ತೆ. ಹಾಗಾಗಿ ಏಯ್ಟಿ ಪರ್ಸೆಂಟೇಜ್ ಅಷ್ಟೇ ನಾವು ಊಟ ಮಾಡಬೇಕಾಗುತ್ತೆ. ಈ ರೀತಿ ಮಾಡಿದಾಗ ಏನಾಗುತ್ತೆ, ನಮ್ಮ ಒಂದು ಜೀರ್ಣಕ್ರಿಯೆ ಇಂಪ್ರೂವ್ ಆಗುತ್ತೆ. ಈವನ್ ಏನು ನಮ್ಮ ಒಂದು ಬ್ರೇಕ್ಫಾಸ್ಟ್ ಏನಿದೆ ಅಲ್ಲ, ಅದನ್ನ ಎಂಟು ಗಂಟೆಗೆ ಮಾಡಬೇಕು. ಮತ್ತು ನಮ್ಮ ಲಂಚ್ ಟ್ವೆಲ್ ಓ ಕ್ಲಾಕ್, ಮತ್ತು ಫೋರ್ ಓ ಕ್ಲಾಕಿಗೆ ಸ್ನ್ಯಾಕ್, ಮತ್ತು ರಾತ್ರಿ ಎಂಟು ಗಂಟೆಗೆ ಊಟ. ಸೊ ನಮ್ಮ ಊಟ ಏನಿದೆ ಅಲ್ಲ, ರಾತ್ರಿಯ ಊಟ ನಾವು ಮಲ್ಗೋಕ್ಕಿಂತ ಮುಂಚೆ ಎರಡು ಅವರ್ ಏನಿದೆ ಅಲ್ಲ ಕಂಪ್ಲೀಟಾಗಿ ಅದು ಗ್ಯಾಪ್ ಇರಬೇಕು. ಎಂಟು ಗಂಟೆಗೆ ನಾವು ಊಟ ಮಾಡಿದ್ರೆ ಹತ್ತು ಗಂಟೆ ಅಷ್ಟೊತ್ತಿಗೆ ಮಲ್ಕೊಂಡ್ರೆ ಟೂ ಅವರ್ಸ್ ಗ್ಯಾಪ್ ಆಗುತ್ತೆ. ಸೊ ಈ ರೀತಿ ನಾವು ಏನು ಮಾಡಬೇಕಾಗುತ್ತೆ, ಒಂದು ಗ್ಯಾಪ್ ಬಿಡಬೇಕಾಗುತ್ತೆ. ನಾವು ಮಲ್ಕೊಳೋಕ್ಕಿಂತ ಮುಂಚೆ ನಾವು ಬೇಗ ಊಟ ಮಾಡಿ ಮಲ್ಕೋಬೇಕು. ಓಕೆ, ಸೊ ಈ ಎಲ್ಲ ಟಿಪ್ಸ್ಗಳನ್ನು ನೀವು ಫಾಲೋ ಮಾಡಿ. ಡೆಫಿನೆಟಾಗಿ ನಿಮಗೆ ಈ ಒಂದು ಗ್ಯಾಸ್ ಪ್ರಾಬ್ಲಮ್ ಇರ್ಬೋದು, ಕಾನ್ಸ್ಟಿಪೇಷನ್, ಮಲಬದ್ಧತೆ ಇರ್ಬೋದು, ಯಾವುದೇ ಒಂದು ಒಂದು ಜೀರ್ಣಕ್ರಿಯಾ ಸಮಸ್ಯೆ ಏನಿದೆ ಅಲ್ಲ, ಇದರಿಂದ ನೀವು ಹೊರಬರ್ತೀರಾ ಅಂತ ಹೇಳ್ಬೋದು. ಹೋಪ್ ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ. ಇನ್ನೊಂದು ಟಾಪಿಕ್ನೊಂದಿಗೆ ನಿಮಗೆ ನಾನು ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ನಮಸ್ತೆ.